ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗದಲ್ಲಿ ಕಾವೇರಿನ ರೌಡಿಗಳು ಕಿಡ್ನಾಪ್ ಮಾಡಿರ್ತಾರೆ. ಆದರೆ ಗೊತ್ತಿಲ್ಲ ಕಾವೇರಿಗೆ ದೇವಾನುದೇವತೆಗಳ ಆಶೀರ್ವಾದ ಮತ್ತು ಶಕ್ತಿ ಇದೆ ಅಂತ. ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ಇಷ್ಟೆಲ್ಲ ಜನ ಇದ್ದೀರಾ, ಒಬ್ಬಳನ್ನು ಕರ್ಕೊಂಡು ಬಂದು ಪ್ರಜ್ಞೆ ತಪ್ಪಿಸಿ ಅವಳನ್ನು ಹಗ್ಗದಿಂದ ಕಟ್ಟಾಕ್ತೀರಾ, ನಿಮಗೆ ಬಿಡಲ್ಲ ನಾನು ಅಂತ ಹೇಳಿ ಕಾವೇರಿ ರೌಡಿಗಳನ್ನ ಕೈ ಹಿಡಿದು ಎಳೆದಾಡಿ ಹೊತ್ತಾಕಿ ಕಾವೇರಿಯಲ್ಲಿ ಇರುವಂತಹ ಗ್ಲಾಸನ್ನು ತೆಗೆದುಕೊಂಡು ಹೊಡಿತಾರೆ. ಒಂದೇ ಸರಿ ಇಬ್ಬರು ಅಟ್ಯಾಕ್ ಮಾಡೋಕ್ಕೆ ಬರ್ತಾರೆ. ಅವ ಅವರು ಇಬ್ಬರಿಗೂ ಕಾವೇರಿಯವರು ಹೊಡಿತಾರೆ. ಹೊಡೆದು ಅಲ್ಲಿ ಇರುವಂತಹ ಒಂದು ಬಾಟ್ಲನ್ನು ತೆಗೆದುಕೊಂಡು ಬಂದು ಆ ರೌಡಿಗಳ ತಲೆಗೆ ಹೊಡಿತಾರೆ. ಇದು ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತ ಅಂದರೆ, ಅಗಸ್ತ್ಯನ ಡಾಕ್ಟ್ರು ಕಳಿಸಿರ್ತಾರೆ ಮೆಡಿಷನ್ ತರುವುದಕ್ಕೆ. ಅಗಸ್ತ್ಯ ಬರೋದ್ರೊಳಗೆ ಶಶಿ ಅವರು ಡಾಕ್ಟ್ರಿಗೆ ಕೈ ಮುಗಿದು ಎಲ್ಲ ವಿಚಾರವನ್ನು ಹೇಳಿರ್ತಾರೆ, ದಯವಿಟ್ಟು ಸಹಾಯ ಮಾಡಿ ಅಂತ ಹೇಳಿದಾಗ ಡಾಕ್ಟ್ರು ಸರಿ ಸರ್, ಆಯ್ತು ಸರ್, ನಿಮ್ಮ ಮೇಲೆ ಬಹಳ ಅಪಾರವಾದ ಗೌರವ ಇದೆ ಅಂತ ಹೇಳಿ ಡಾಕ್ಟ್ರು ಹೇಳ್ತಾರೆ. ಹೇಳಿದ ನಂತರ ಕಾವೇರಿಗೆ ಟ್ರೀಟ್ಮೆಂಟು ಅಂದರೆ ಸ್ಕ್ಯಾನಿಂಗ್ ಮಾಡಿದ್ದೇವೆ ಅಂತ ಹೇಳಿ ಅಲ್ಲೊಂದು ಬೋರ್ಡಲ್ಲಿ ಸ್ಕ್ಯಾನಿಂಗನ್ನು ಇಟ್ಕೊಂಡು ಕಾವೇರಿ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಪೆಟ್ಟು ಬಿದ್ದಿದ್ದರಿಂದ ಕಾವೇರಿಗೆ, ಕಾವೇರಿ ಅಂದರೆ ದುರ್ಗಿಗೆ, ದುರ್ಗಿಗೆ ಅಂದರೆ ಈಗ ದುರ್ಗಿ ಅಂತ ಬಂದಿದ್ದಾರಲ್ಲ ಅವರಿಗೆ, ಕಾವೇರಿ ಅವರಿಗೆ ಬಲವಾಗಿ ಪೆಟ್ಟು ಬಿದ್ದಿದೆ. ಹಾಗಾಗಿ ಅವರ ತಲೆಗೆ ಹೊಡೆತ ಬಿದ್ದಿದ್ದರಿಂದ ಅವಳಿಗೆ ನೆನಪು ಬರೋ ಸಾಧ್ಯತೆ ಇದೆ. ಯಾಕಂದರೆ ಹಳೆ ನೆನಪು, ಹಳೆ ಜಾಗ, ಹಳೆ ತಿಂಡಿ, ಹಳೆ ಯಾರ್ಯಾರು ಅವ್ರಿಗಿಷ್ಟ, ಆಮೇಲೆ ಹೋಗುವಂತಹ ಸ್ಥಳ, ಅಲ್ಲಿ ಕರ್ಕೊಂಡು ಹೋದರೆ ಎಲ್ಲವೂ ನೆನಪು ಬರುತ್ತೆ ಮತ್ತು ನೋವುಂಟು ಮಾಡಬೇಡಿ ಅಂತ ಡಾಕ್ಟ್ರು ಹೇಳ್ತಾರೆ. ಹೇಳೋ ಹೊತ್ತಿಗೆ ಅಲ್ಲಿ ಒಬ್ಬರು ನರ್ಸ್ ಬಂದು ಹೇಳ್ತಾರೆ, ಇದು ಬೇರೆಯವ್ರ ಸ್ಕ್ಯಾನಿಂಗ್ ಅಂತ ಹೇಳಿದಾಗ ಹೇಯ್ ಗೆಟ್ ಔಟ್ ಅಂತ ಡಾಕ್ಟ್ರ್ ಹೇಳಿ ಕಳಿಸ್ತಾರೆ. ನಂತರ ಅದನ್ನು ಮರೆಸ್ತಾರೆ. ಮರೆಸಿದ ನಂತರ ಇವರು ಕೆಳಗಡೆ ಬರ್ತಾರೆ ಆಸ್ಪತ್ರೆಯಿಂದ. ಬಂದು ವರಾಂಡದಲ್ಲಿ ಬಂದು ನಿಂತಾಗ, ಏ ದೂದ್ ಪೇಡ ದೂದ್ ಪೇಡ ನಿಂತ್ಕೊಳ್ಳಯ್ಯ, ಎಲ್ಲಿಗೆ ಹೋಗ್ತಾ ಇದೆಯಾ ಅಷ್ಟು ಪಟ ಪಟ ಬೇಗ ಬೇಗನೆ ಅಂತ ಕಾವೇರಿಯವರು ಹೇಳ್ತಾ ಇರ್ತಾರೆ. ಹೇಳ್ತಾ ಸ್ಕೂಲಿಗೆ ಹೋಗಬೇಕು ಡ್ಯಾಡ್ ಅಂತ ಹೇಳಿದಾಗ ಕಾವೇರಿಯನ್ನು ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಕಾವೇರಿನ ಬೇಡ, ಈ ಥರನೇ ಅಲ್ಲಿ ಚೇಷ್ಟೆ ಮಾಡ್ತಾಯಿದ್ರೆ ಅಂತ ಹೇಳಿ ಅಲ್ಲಿಂದ ಅಗಸ್ತ್ಯ ಹೊರಟೋಗ್ತಾರೆ. ಹೊರಟೋದ ನಂತರ ಶಶಿಯವರು ಮನೆಗೆ ಬಂದು ಬುಕ್ಕನ್ನು ಓದ್ತಾ ಇರ್ತಾರೆ. ಹೇ ಅಂಬಿಕಾ, ನನಗೊಂದು ಟೀ ಮಾಡಿಕೊಡು ಅಂತ ಹೇಳ್ತಾರೆ. ಅಂಬಿಕಾ ಚೇಂಜ್ ಆಗಿದ್ದಾರೆ ಅಂಬಿಕಾ ಚೇಂಜ್ ಆಗಿದ್ದಾರೆ. ಟೀ ಮಾಡಿಕೊಡು ಅಂತ ಹೇಳಿದಾಗ ಅಂಬಿಕಾ ಅವರು ಏನೇನೋ ಹೇಳಿ ಟೀ ಮಾಡಿಕೊಡೋದಿಲ್ಲ. ಬುಕ್ಕನ್ನು ಓದ್ತಾ ಇರ್ತಾರೆ ಶಶಿಯವರು. ನಂತರ ಕಾವೇರಿ ತನ್ನ ರೂಮಲ್ಲಿ ಕೂತ್ಕೊಂಡು ಅಗಸ್ತ್ಯ ಅವ್ರ ಜೊತೆ ಇದ್ದ ನೆನಪನ್ನು ಮೆಲುಕು ಹಾಕ್ತಾ ಇರ್ತಾರೆ. ತೊಟ್ಲನ್ನು ನೋಡಿ ಮಗುನ ನೆನಪು ಮಾಡ್ಕೊಳ್ತಾರೆ. ನಾನು ಒಬ್ಬಳು ತಾಯಿಯಾಗಿ ನಿಮ್ಮನ್ನು ಕ್ಷಮಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ ತೊಟ್ಲನ್ನು ನೋಡಿಕೊಂಡು. ಅಲ್ಲಿಗೆ ಅಂಬಿಕಾ ಬರ್ತಾರೆ. ಅಂಬಿಕಾ ಚೇಂಜ್ ಆಗಿದ್ದಾರೆ. ಆ ಅಂಬಿಕಾ ಕಾವೇರಿ ರೂಮ್ಗೆ ಬರ್ತಾರೆ. ಕಾವೇರಿ ಅಂತ ಹೇಳಿದಾಗ ತಿರುಗಿ ನೋಡಿದೆ ಅಂತ ಅಂಬಿಕಾ ಅವರು ಹೇಳ್ತಾರೆ. ಹಾಂ, ನಿಮಗೆ ಬಹಳ ತಲೆ ಕೆಡಿಸಿರ್ಬೋದಲ್ಲ ಕಾವೇರಿ ಅಂತ ಕಾವೇರಿ ಅವರು ಹೇಳ್ತಾರೆ. ಓಯ್ ಚಿನ್ನ, ನೀನು ತಲೆ ಕೆಡಿಸ್ಕೋಬೇಡ ಚಿನ್ನ ಅಂತ ಕಾವೇರಿ ಅವರು ಅಂಬಿಕಾಗೆ ಹೇಳ್ತಾರೆ. ಹೇಳಿದ ನಂತರ, ಏಯ್ ನೀನು ಕಾವೇರಿ ಅಲ್ಲ ತಾನೆ, ಹಾಗಾದರೆ ಇಲ್ಲಿರುವಂತಹ ಫೋಟೋಗಳನ್ನೆಲ್ಲ ತೆಗೆದು ಬಿಸಾಕ್ತೀನಿ ಅಂತ ಹೇಳಿ ಕಾವೇರಿಯವರ ಎದುರುಗಡೆ ಅಗಸ್ತ್ಯ ಮತ್ತು ಕಾವೇರಿಯವರ ಫೋಟೋ ಇರುತ್ತಲ್ಲ, ಆ ಗೋಡೆ ಮೇಲೆ ಇರುವಂತಹ ಫೋಟೋವನ್ನು ತೆಗೆದು ಕೆಳಗಡೆ ಬಿಸಾಕ್ತಾರೆ. ಕಾಲು ಕಡಿಗೆ ಅಡಿಗೆ ಬಿಸಾಕಿದಾಗ ಕಾವೇರಿಯವರು ಸ್ವಲ್ಪ ಭಾವಮನೆ ಭಾವಮುಖವಾಗುತ್ತೆ. ನಂತರ ಅದನ್ನ ಒದ್ದು ಅಲ್ಲಿಂದ ಅಂಬಿಕಾ ಅವರು ಹೊರಟೋಗ್ತಾರೆ. ಅವ್ರು ಹೋದ ನಂತರ ಕಾವೇರಿಯವರು ಆ ಫೋಟೋವನ್ನು ತೆಗೆದುಕೊಂಡು ಮತ್ತೆ ಅಳ್ತಾ ಇರ್ತಾರೆ. ಯಾಕೆ ಸರ್, ಯಾಕೆ ಈ ರೀತಿ ಆಯಿತು ಅಂತ ಹೇಳ್ತಾರೆ ಕಾವೇರಿಯವರು ಫೋಟೋವನ್ನು ನೋಡಿ. ಶಶಿಯವರು ಬರ್ತಾರೆ. ಮೆಲ್ಲನೆ ಬಂದು, ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ಮಾವ, ಅತ್ತೆಯವರು ನನ್ನ ಸೊಸೆಯಾಗಿ ಒಪ್ಕೊಳ್ಳೋದು ಇಲ್ಲ ಅಂತ ಹೇಳ್ತಾರೆ. ನೀ ಯಾಕೆ ಯೋಚನೆ ಮಾಡ್ತಾ ಇದೀಯಾ? ಅವ್ರು ಏನೇನು ಹೇಳ್ತಾರೆ ಅನ್ನೋದಕ್ಕಿಂತ ನಾವು ಯಾವ್ಯಾವ ವಿಷಯವನ್ನು ನಾವು ತೆಗೆದುಕೊಳ್ಬೇಕು ಅಂತ ವಿಚಾರ ಮಾಡಮ್ಮ ಅಂತ ಹೇಳ್ತಾರೆ. ನಾವು ಮುಖ್ಯವಾದ ಸ್ಥಳಕ್ಕೆ ಹೋಗಬೇಕು ಅಂತ ಶಶಿಯವರು ಅಲ್ಲಿಂದ ಹೋಗ್ತಾರೆ. ಅಗಸ್ತ್ಯ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನ್ಗೆ ಬಂದು, ನೋಡಿ ನಮ್ಮನೇಲಿರೋವಳು ಕಾವೇರಿ ಅಲ್ಲ, ಕಾವೇರಿ ಅವರು ಆಗೋಕ್ಕೆ ಸಾಧ್ಯನೇ ಇಲ್ಲ, ನನಗೆ ದಯವಿಟ್ಟು ಕಾವೇರಿನ ಹುಡುಕೊಡಿ ಅಂತ ನಾಟಕ ಮಾಡಿಕೊಂಡು ಹೇಳ್ತಾ ಇರ್ತಾನೆ. ನಮಗೆ ಇದೆಲ್ಲ ಆಗಲ್ಲ, ಅವರಿಗೆ ಟ್ಯಾಬ್ಲೆಟು ಔಷಧಿ ಕೊಡಿ ಅಂತ.